ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur digital news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರದಲ್ಲಿ ರವಿವಾರ ನಡೆದ ವಾರದ ತರಕಾರಿ ಮಾರುಕಟ್ಟೆ ಸಂತೆಯಲ್ಲಿ ಟೊಮೆಟೊ ಸೇರಿದಂತೆ ಕೆಲವು ತರಕಾರಿಗಳ ದರ ಕಳೆದ ವಾರಕ್ಕಿಂತ ಇಳಿಕೆಯಾಗಿತ್ತು. ರವಿವಾರ ನಡೆದ ವಾರದ ಸಂತೆ ಮಾರುಕಟ್ಟೆಗೆ ವಿವಿಧೆಡೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ತರಕಾರಿಗಳನ್ನು ತರಲಾಗಿತ್ತು. ಬನ್ನಿ, ರವಿವಾರ ಯಲ್ಲಾಪುರ ತರಕಾರಿ ಮಾರುಕಟ್ಟೆಯಲ್ಲಿ ಯಾವ ತರಕಾರಿಗೆ ಎಷ್ಟು ದರ ಇತ್ತು ನೋಡಿ ಬರೋಣ. ಪ್ರತಿ ಕೆಜಿ ಟೊಮೆಟೊಗೆ ಮೂವತ್ತು ರೂಪಾಯಿ, ಬೀನ್ಸ್ ಎಂಬತ್ತು ರೂಪಾಯಿ, ಬದನೆ ಐವತ್ತು ರೂಪಾಯಿ, ಈರುಳ್ಳಿ ನಲವತ್ತು ರೂಪಾಯಿ, ಆಲೂಗಡ್ಡೆ ನಲವತ್ತು ರೂಪಾಯಿ, ಹಾಗಲಕಾಯಿ ಎಪ್ಪತ್ತು ರೂಪಾಯಿ, ಹಸಿಮೆಣಸು ಅರವತ್ತು ರೂಪಾಯಿ, ಸೌತೆಕಾಯಿ ನಲವತ್ತು ರೂಪಾಯಿ, ಕ್ಯಾರೆಟ್ ಎಂಬತ್ತು ರೂಪಾಯಿ, ಬೀಟ್ರೂಟ್ ನಲವತ್ತು ರೂಪಾಯಿ. ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಸೇರಿದಂತೆ ವಿವಿಧ ಸೊಪ್ಪುಗಳ ದರ ಈ ವಾರ ಕಳೆದ ವಾರಕ್ಕಿಂತ ಸ್ವಲ್ಪ ಹೆಚ್ಚಾಗಿತ್ತು. ಕಳೆದ ಅನೇಕ ದಿನಗಳಿಂದ ರವಿವಾರ ಸಂತೆ ಮಾರುಕಟ್ಟೆಯಲ್ಲಿ ಮಳೆ ಅಬ್ಬರದ ಕಾರಣ ತರಕಾರಿ ಖರೀದಿಗೆ ಗ್ರಾಹಕರಿಗೆ ಸಮಸ್ಯೆಯಾಗಿತ್ತು. ಆದರೆ ಈ ವಾರ ಮಳೆ ಬಿಡುವು ನೀಡಿರುವುದರಿಂದ ಗ್ರಾಹಕರಿಗೆ ತರಕಾರಿಗಳನ್ನು ಕೊಳ್ಳಲು ಹೆಚ್ಚು ಅನುಕೂಲವಾಯಿತು. G N Bhat Tattigadde, e-yellapur Digital News, Yellapur. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, ಯಲ್ಲಾಪುರ.